ಮಾಡ್ಕೊತಾ ಇದೀವಿ ಯಾಕೆಂದ್ರೆ ನಾಳೆ ಹತ್ತುವರೆ ಗಂಟೆಗೆ ಆಫೀಸ್ಗೆ ಹೋಗ್ಬೇಕಾಗ್ತದೆ ಅಷ್ಟೊಳಗೆ ಎಲ್ಲ ನಾವು ಮುಗಿಸ್ತೇವೆ ಕೆ ಆರ್ ಪ್ರಾರಂಭ ಆಗ್ತದೆ ಕೆ ಸಿ ಎ ಸರ್ಕಾರ ಅದು ನಾವು ನಮ್ಮ ಡ್ಯೂಟಿ ನಮ್ಮ ಭರವಸೆ ಇದೆ ಎಲ್ಲಾ ಕಡೆನು ಸುಭದ್ರವಾಗಿ ಮಾಡಿದ್ದೀವಿ ಅಂತ ಜಾಗೃತವಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಮುಂಜಾಗ್ರತೆಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಡೀ ದೇಶದ ಉದ್ದಗೂ ಕೂಡ ನಾವು ವಹಿಸಲಾಗಿದೆ ಈಗಾಗಲೇ ಯಾರ್ಯಾರು ಅಂಥವ್ರು ಇದ್ದಾರೆ ಅವ್ರನ್ನೆಲ್ಲ ಕೂಡ ಫೈಂಡ್ ಅಪ್ ಮಾಡೋಕ್ಕೆ ಕಿಡಿ ಕಿಡಿಗಳು ಯಾರೇ ಇದ್ದರೂ ಕೂಡ ಅದ್ರ ಬಗ್ಗೆ ಎಲ್ಲ ಗಮನವನ್ನು ನಮ್ಮ ಸರ್ಕಾರ ವಹಿಸಿದೆ ನಮ್ಮ ಹೋಮ್ ಮಿನಿಸ್ಟ್ರು ಕೂಡ ಎಲ್ಲ ರಿವ್ಯೂ ಎಲ್ಲ ಮಾಡ್ತಾ ಇದಾರೆ ಸೊ ಪೊಲೀಸ್ ಆಫೀಸರ್ಸು ಎಲ್ಲ ಕೂಡ ಇದನ್ನ ಗಮನವಹಿಸ್ತದೆ ಸೊ ಎಲ್ಲ ಸಹಜಕ್ಕೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತಾ ಸಾರಿ ಪಾಕಿಸ್ತಾನಿಗಳೆಲ್ಲ ಇದ್ರಲ್ಲ ಅಂದ್ರೆ ಅವರು ವಾಪಸ್ ಕಳಿಸ್ಬೇಕು ಅಂತ ಅವ್ರದ್ದು ಲಿಸ್ಟ್ ಗಳು ಏನಾದ್ರು ಸಿಕ್ಕಿದೆ ಇಷ್ಟು ಜನ ಇದ್ರು ಡಿಸ್ಕ್ಲೋಸ್ ಮಾಡಕ್ ತಯಾರಿಲ್ಲ ಅದು ಹೋಮ್ ಮಿನಿಸ್ಟ್ರು ಕಾನ್ಫಿಡೆನ್ಷಿಯಲ್ ಆ ವ್ಯವಸ್ಥೆ ಮಾಡ್ತಾರೆ ಯಾಕೆಂದ್ರೆ ಕೆಲವು ಸಂದರ್ಭದಲ್ಲಿ ಬೇರೆ ಬೇರೆ ಅನುಮಾನದ ರೀತಿಯಲ್ಲಿ ಕೆಲವು ಅನೇಕ ವಿಚಾರಗಳು ಪ್ರಾರಂಭ ಆಗ್ತದೆ ನಾವು ಅದನ್ನ ಪ್ಯೂರ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಗೆ ಪೊಲೀಸ್ ಅಧಿಕಾರಿಗಳಿಗೆ ಅದನ್ನ ಬಿಡ್ತೇವೆ ಸರ್ ಎಲ್ಲಪ್ಪ ಈಗ ನೆನೆ ತಾನೇ ನಾವು ರಿಸರ್ವೇಶನ್ ಟೈಮ್ ಕೊಟ್ಟಿದೀವಲ್ಲ ಎಲ್ಲರಿಗೂ ಎಲ್ಲರಿಗೂ ಟೈಮ್ ಕೊಟ್ಟಿದೀವಿ ಎಲ್ಲರೂ ವಾಪಸ್ ಏನೇನಿದೆ ನಿಮ್ದು ರೆಕ್ಟಿಫೈ ಮಾಡ್ಕೊಳ್ಳಿ ಘೋಷಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೇವೆ ಮುಖ್ಯಮಂತ್ರಿಗಳ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ ಇವತ್ತೇನು ಇಲ್ಲಿ ನಾವು ಕೆರೆ ಪೂಜೆ ಮಾಡ್ತಾ ಇದೀವಿ ಇದು ನಮ್ಮ ರೈತರಿಗೆ ಒಂದು ದೊಡ್ಡ ಕೊಡುಗೆ ಅಂತರ್ಜಲ ಇಸ್ಯೆ ಈಗ ಕೋಲಾರಲ್ಲಿ ತಾವೆಲ್ಲ ಗಮಿಸಿರ್ಬೋದು ಮೇನ್ ಇದು ಭೂಮಿಗೆ ಫಲವತ್ತಾಗಿ ನೀರು ಬರಲಿ ಅಂತ ಹೇಳಿ ಈಗ ಕೋಲಾರ ಚಿಕ್ಕಬಳ್ಳಾಪುರ ನಮ್ಮ ಕರೆಕ್ಪುರ ಎಲ್ಲ ಸಿಲ್ಕು ಮಿಲ್ಕು ನಾವು ಅರ್ಕಾವತಿ ನೀರನ್ನೇ ತುಂಬಿಸ್ತಾ ಇರೋದು ಅರ್ಕಾವತಿಯ ಭಾಗ ಈ ರುಷ್ಪಾವತಿ ಸೊ ಅದಕ್ಕೆಲ್ಲ ಮಾಡ್ತಾ ಇದ್ದೀವಿ ಪ್ಯೂರಿಫಿಕೇಶನ್ ಆಗ್ತದೆ ಪ್ಯೂರಿಫಿಕೇಷನ್ ಹಾಕಿ ಎರಡು ಟೈರ್ ಪ್ಯೂರಿಫಿಕೇಷನ್ ಆಗಿ ಆ ನೀರನ್ನ ಎಲ್ಲ ಕಡೆನೂ ಮಾಡ್ತಾ ಇದ್ದೇವೆ ಸೊ ಬೆಂಗಳೂರಿಂದ ಎತ್ತಿನೋಡೆ ನೀರದು ಕೂಡ ಒಂದು ಕಡೆ ಎಲ್ಲ ಮುಂದಿನ ದಿನದಲ್ಲಿ ಎಲ್ಲ ಕಡೆನೂ ಬರ್ತದೆ ಸೊ ಮೊನ್ನೆ ತಾನೇ ನಾನು ಸತ್ಯವಾಲಕ್ಕೆ ಹೋಗಿದ್ದೆ ಆ ಭಾಗಕ್ಕೆಲ್ಲ ಅದು ಅನುಕೂಲ ಆಗ್ತದೆ ಸೊ ಅದನ್ನು ಕೂಡ ಉಳಿದಂಥ ನೀರು ಅವತ್ತಿನೇ ಹೋಗ್ತದೆ